ನಮಸ್ತೆ ಎಲ್ಲರಿಗೂ, welcome to Kanasu YouTube channel. Last ವಿಡಿಯೋದಲ್ಲಿ ನಾನು forty two inch blouse cut ಮಾಡೋದು ಹೇಗೆ ಅಂತ ಹೇಳಿದ್ದೀನಿ. ಅದೇ ಬ್ಲೌಸ್ನ ಇವಾಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಪೀಸಲ್ಲಿ ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡ್ ನೋಡಿಕೊಂಡು ಫ್ರಂಟ್ ಸೈಡ್ ಮೇಲೆ ಲೈನಿಂಗನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಮೇಲಿಂದ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಇವಾಗ ನಾನು ಹಾಕ್ತಿದ್ದೀನಲ್ವ, ಅದೇ ಥರ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೈಡ್ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿಕೊಂಡು ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡು ಸೈಡ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅದು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ ಆಯಿತಾ. ಆಮೇಲೆ ಮೇಲ್ಗಡೆಯಿಂದ ಒಂದು ಸ್ಟಿಚ್ ಹಾಕ್ಕೊಳ್ಳಿ, ಅದರಿಂದ ನೀಟಾಗಿ ಕೂರುತ್ತೆ. ನೋಡಿ, ಎಷ್ಟು ನೀಟಾಗಿ ಕೂರುತ್ತೆ ಅದು. ಆಮೇಲೆ ಉಲ್ಟಾ ಮಾಡಿಕೊಂಡು ನೀಟಾಗಿ ಬ್ಲೌಸ್ ಪೀಸ್ ಎಲ್ಲೂ ಮುದ್ದೆ ಆಗದೆ ಇರೋ ಥರ ಫುಲ್ ಒಂದು ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಆಯ್ತಲ್ವ, ಈಗ ಬ್ಯಾಕ್ ಸೈಡಲ್ಲಿ ಪಿನ್ ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಂಡು ಅದೇ ಥರ ಸ್ಟಿಚ್ ಹಾಕ್ಕೊಳ್ಳಿ. ಅದೇ ಥರ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೊಳ್ಳಿ. ಸೇಮ್ ಅದೇ ಪ್ರೊಸೀಜರ್, ನಾವು ಫ್ರಂಟಿಗೆ ಯಾವ ಥರ ಮಾಡಿದ್ವಲ್ಲ ಅದೇ ಪ್ರೊಸೀಜರಲ್ಲೇ ಸೇಮ್ ಮಾಡ್ತಾ ಹೋದರೆ ಆಯಿತು. ಏನೂ ಕಷ್ಟ ಇಲ್ಲ ಬ್ಲೌಸ್ ಹೊಲಿಯೋದು. ಕಟ್ಟಿಂಗ್ ಒಂದು ಕರೆಕ್ಟಾಗಿ ಮಾಡಿಕೊಂಡ್ರೆ ನೀಟಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಹೋಗ್ಬೋದು. ಈ ಥರ ಮಾಡಿ ಫುಲ್ ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆನ ಹಾಗೆ ಕಟ್ ಮಾಡ್ಕೊಳ್ಳಿ. ಫುಲ್ ಸ್ಟಿಚ್ ಮಾಡಿಕೊಂಡು ಟಕ್ಸ್ ಹಿಡ್ಕೊಳ್ಳಿ. ಬ್ಲೌಸ್ ಹೊಲಿಯೋದು ಕಷ್ಟ ಅಲ್ಲ, ನಾವು ಇಂಟ್ರೆಸ್ಟ್ ಕೊಟ್ಟು ಹೊಲಿದ್ರೆ ಆರಾಮಾಗಿ ಹೊಲಿಬೋದು ಬ್ಲೌಸ್ನ. ಬ್ಯಾಕ್ ಸೈಡ್ ಇಷ್ಟೇ, ಟಕ್ಸ್ ಒಂದು ಹಿಡ್ಕೊಂಡ್ಬಿಟ್ರೆ ಬ್ಯಾಕ್ ಸೈಡ್ ನೈಂಟಿ ಪರ್ಸೆಂಟ್ ಮುಗ್ದ ಹಾಗೆ ಲೆಕ್ಕ. ಟಕ್ಸ್ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಹಾಗೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಟಕ್ಸ್ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ಆವಾಗ ನಿಮಗೆ ಟಕ್ಸ್ ಹೇಗೆ ತೊಗೋಬೇಕು ಅನ್ನೋದು ಕ್ಲಾರಿಟಿ ಸಿಗುತ್ತೆ. ಟಕ್ಸ್ ಎಲ್ಲ ಆದಮೇಲೆ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೋಬೇಕು. ಫಸ್ಟು ಮೇಲ್ಗಡೆಯಿಂದ ಒಂದು ಸ್ಟಿಚ್ ಹಾಕ್ಕೊಂಡು ಆಮೇಲೆ ಲೈನಿಂಗ್ ಇರುತ್ತಲ್ವ, ಅದನ್ನು ಅದ್ರ ಮೇಲಿಟ್ಟು ಹಾಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅದನ್ನು ಹಾಗೆ ಮೇಲ್ಗಡೆಯಿಂದ ಉಲ್ಟಾ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡು ಪೂರ್ತಿ ಮಡಿಸಿ ಹೀಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅದರಿಂದ ನೀಟಾಗಿ ಬರುತ್ತೆ ಫಿನಿಶಿಂಗು. ಹಾಗೆ ಎಕ್ಸ್ಟ್ರಾ ಉಳಿದಿರೋದನ್ನು ಕಟ್ ಮಾಡ್ಕೊಳ್ಳಿ, ನೀಟಾಗಿ ಆಗುತ್ತೆ. ಆಮೇಲೆ ಕಾಜು ಪಟ್ಟಿ ಮಾಡ್ತಾಯಿದ್ದೀನಿ. ಕಾಜು ಪಟ್ಟಿ ಮಾಡುವಾಗ ಉಲ್ಟಾ ಇಟ್ಕೊಂಡು ಮಾಡಬೇಕು. ಅದೇ ಹುಕ್ ಪಟ್ಟಿ ಇಡುವಾಗ ಮೇಲ್ಗಡೆಯಿಂದ ಇಟ್ಕೊಂಡು ಉಲ್ಟಾ ಮಾಡಿ ಲೈನಿಂಗ್ ಕಡೆ ಹೊಲಿಬೇಕು, ಆಯಿತಾ? ಕರೆಕ್ಟಾಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಹುಕ್ ಪಟ್ಟಿ ಕಾಜು ಪಟ್ಟಿ ರೆಡಿ ಆಯಿತು. ಫ್ರಂಟ್ ಹಾಗೆ ಬ್ಯಾಕ್ ಎಲ್ಲ ಆಯ್ತಲ್ವ? ಇವಾಗ ಆಪೋಸಿಟ್ ಸೈಡ್ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಅರ್ಧ ಇಂಚಿಗೆ ಸ್ಟಿಚ್ ಹಾಕ್ಕೊಳ್ಳಿ, ಎರಡರಿಂದ ಮೂರು ಸ್ಟಿಚ್ ಹಾಕಿ. ಇವಾಗ ಸೊಂಟದ ಹತ್ತಿರ ಒಂದು ಪಟ್ಟಿನ ರೆಡಿ ಮಾಡಿಕೊಂಡು ಟಾಪಲ್ಲಿಟ್ಕೊಂಡು ಸ್ಟಿಚ್ ಮಾಡಿ, ಹಾಗೆ ಉಲ್ಟಾ ಮಾಡಿ ಸ್ಟಿಚ್ ಮಾಡಿ. ಅದು ಆಮೇಲೆ ಕೈ ಹೊಲಿಗೆ ಮಾಡಿ ಈಗ ಸ್ಟಿಚ್ ಹಾಕಿರೋದನ್ನು ಬಿಚ್ಚಾಕ್ಬಿಡಬೇಕು. ಆಮೇಲೆ ಕೈಯನ್ನು ಮಿಡ್ಲಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಆಮೇಲೆ ಸ್ಟಿಚ್ ಮಾಡ್ಕೊಂಬಿಡಿ. ಯಾವತ್ತೂ ಕೈ ಸ್ಟಿಚ್ ಮಾಡುವಾಗ ಡಬಲ್ ಸ್ಟಿಚ್ ಹಾಕಬೇಕು, ಹಾಗಾದರೆ ಮಾತ್ರ ಅದು ಏನೂ ಆಗೋದಿಲ್ಲ. ಹಾಗೆ ಸೈಡಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಎದೆ ಸುತ್ತಳತೆ ನಲವತ್ತೆರಡು ಇಂಚ್ ಇರೋದ್ರಿಂದ ಹತ್ತುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆರ್ಮೋಲ್ ಹತ್ರ ಹುಕ್ ಪಟ್ಟಿಯಿಂದ ಆರ್ಮೋಲ್ ತನಕ ಹತ್ತುವರೆ ಇಂಚು, ಸೊಂಟ ಸುತ್ತಳತೆ ತರ್ಟಿ ಟೂ ಇರೋದ್ರಿಂದ ಎಂಟು ಇಂಚು, ತೋಳು ಹನ್ನೆರಡು ಇಂಚಿದೆ ರೌಂಡು, ಅದಕ್ಕೆ ಅದರ ಅರ್ಧ ಆರು ಇಂಚ್ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ಫಿಟ್ಟಿಂಗ್ ಕಂಪ್ಲೀಟ್ ಆಗುತ್ತೆ. ಬ್ಲೌಸ್ ರೆಡಿಯಾಗಿದೆ, ಕರೆಕ್ಟಾಗಿ ಬಂದಿದೆ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.